ರಾತ್ರಿಯ ಗೀತೆಗಳು, ಜೂಲೈ - 24. ಇದಲ್ಲದೆ ಕರ್ತನಾದ ಯೇಸುವಿನ ಪುನರುತ್ಥಾನದ ವಿಷಯವಾಗಿ ಅಪೋಸ್ತಲರು ಬಹಳ ಬಲವಾಗಿ ಸಾಕ್ಷಿಕೊಟ್ಟರು. ದೊಡ್ಡ ಕೃಪೆಯು ಅವರೆಲ್ಲರ ಮೇಲೆ ಇತ್ತು. ಅಪೋಸ್ತಲರ ಕೃತ್ಯಗಳು 4:33. ಈ ಸಾಕ್ಷಿಯನ್ನು ಶಕ್ತಿಯಿಂದ, ದೊಡ್ಡ ಶಕ್ತಿಯಿಂದ ಮಾಡಲಾಗಿದೆಯೆಂದು ನಮ್ಮ ವಾಕ್ಯವು ಹೇಳುತ್ತದೆ. ಮತ್ತು ಇದು ಪ್ರಮುಖವಾಗಿತ್ತು. ರಾಜಕೀಯ, ಸಾಮಾಜಿಕ ಪ್ರಶ್ನೆಗಳಿಗೆ, ವಿಕಸನೀಯ ಸಿದ್ಧಾಂತಗಳಿಗೆ ಅಥವಾ ಹೆಚ್ಚಿನ ವಿಮರ್ಶನಾತ್ಮಕ ಪ್ರಬಂಧಗಳಿಗಿಂತ ಪ್ರಮುಖವಾಗಿತ್ತು. ಅದು ಮಾತ್ರ ಅಪೋಸ್ತಲರ ಗುರಿಯಾಗಿತ್ತು. ಆದ್ದರಿಂದ ಅದೇ ಮನೋಭಾವ ನಮ್ಮೊಂದಿಗೆ ಇರಬೇಕು. ದೈವಿಕ ಯೋಜನೆಯ ಮೂಲಕ ಕರ್ತನ ಪುನರುತ್ಥಾನ ಸಭೆಗೆ ಮತ್ತು ಲೋಕಕ್ಕೆ ಅದರ ಮೌಲ್ಯ ಮತ್ತು ಸೂಚನೆ ನಮ್ಮ ಸಾಕ್ಷಿಯಲ್ಲಿ ಎಂದೆಂದಿಗೂ ಪ್ರಮುಖವಾಗಿರಬೇಕು. ಅವರ ಮಾತುಗಳು ಮತ್ತು ತರ್ಕದ ಪ್ರಸ್ತುತಿಗಳಿಂದ ಮಾತ್ರ ಅಪೋಸ್ತಲರು ಸಾಕ್ಷಿಯಾಗಿರಲಿಲ್ಲ, ಆದರೆ ಅವರ ಜೀವನವೇ ಸಾಕ್ಷಿಯಾಗಿತ್ತು. ಅಪೋಸ್ತಲನು ಹೇಳಿದಂತೆ, ನೀವು ನಮ್ಮ ಪತ್ರಿಕೆಯಾಗಿದ್ದೀರಿ, ಅದನ್ನು ಎಲ್ಲಾ ಮನುಷ್ಯರು ತಿಳಿದುಕೊಂಡು ಓದುವಂಥದ್ದಾಗಿದೆ. ಆದಿ ಸಭೆಯವರ ಜೀವನವು ಕರ್ತನಿಗೆ ವಿಶೇಷವಾದ ಸಾಕ್ಷಿಯಾಗಿತ್ತು. ಕರ್ತನಿಗೆ ಮತ್ತು ಸತ್ಯಕ್ಕೆ ಅವರು ಸಲ್ಲಿಸಿದ ಪ್ರತಿಷ್ಠಿತ ಜೀವಿತದಲ್ಲಿ ಸ್ಥಿರತೆ ಇಲ್ಲದಿದ್ದರೆ ಅವರು ನೀಡಿದಂಥ ಸಂದೇಶವು ಅಷ್ಟು ಪ್ರಮುಖವಾಗುತ್ತಿರಲಿಲ್ಲ. ಹಾಗೆಯೇ ಈ ದಿನಗಳಲ್ಲಿ ನಮ್ಮೊಂದಿಗಿದೆ. ನಾವು ವಾಕ್ಯವನ್ನು ಬೋಧಿಸುವುದು ಒಳ್ಳೆಯದು. ನಾವು ಅದರಂತೆ ಜೀವಿಸುವುದು ಇನ್ನೂ ಮುಖ್ಯವಾಗಿದೆ. ಆದರೆ ಸತ್ಯವನ್ನು ಬೋಧಿಸುವುದು ಮತ್ತು ಅದರಂತೆ ಬದುಕುವುದು ಎರಡೂ ಆದರ್ಶದ ವಿಷಯವಾಗಿದೆ. ರಿಪ್ರಿಂಟ್ 4391.
ನಮಸ್ಕಾರ. ಇವತ್ತಿನ ನಮ್ಮ ಡೀಪ್ ಡೈವ್ಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ನಾವಿವತ್ತು ಅಪೋಸ್ತಲರ ಕೃತ್ಯಗಳು ಅಧ್ಯಾಯ 4 ವಚನ 33ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಲ್ವಾ?
ಹೌದು, ಮತ್ತೆ ಅದರ ಮೇಲೆ ಬಂದಿರುವ ಒಂದು ಹಳೆಯ ವ್ಯಾಖ್ಯಾನವನ್ನ ರಿಪ್ರಿಂಟ್ 4391 ಅಂತ ಅದನ್ನು ನೋಡ್ತಾ ಇದ್ದೀವಿ.
ಸರಿ. ಆ ವಚನ ಹೇಳುತ್ತೆ, ಮಹಾಶಕ್ತಿಯಿಂದ ಅಪೋಸ್ತಲರು ಕರ್ತನಾದ ಯೇಸುವಿನ ಪುನರುತ್ಥಾನಕ್ಕೆ ಸಾಕ್ಷಿ ಕೊಟ್ಟರು ಅಂತ. ಈ ಮಹಾಶಕ್ತಿ ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ಇದರ ಅರ್ಥ ಏನು, ಇದರ ಮೂಲ ಏನು, ಇದನ್ನೇ ನಾವು ಇವತ್ತು ಸ್ವಲ್ಪ ಡೀಪಾಗಿ ನೋಡೋಣ.
ಖಂಡಿತ. ಆ ಮಹಾಶಕ್ತಿ ಅನ್ನೋ ಪದ ಇದೆಯಲ್ಲ, ಅದು ನಿಜವಾಗ್ಲೂ ಗಮನ ಸೆಳೆಯುತ್ತೆ. ಅದು ಕೇವಲ ಏನದು ಜೋರಾಗಿ ಮಾತಾಡೋದು ಅಥವಾ ಬರೀ ಧೈರ್ಯವೋ ಅಲ್ಲ, ಅದಕ್ಕಿಂತ ಹೆಚ್ಚಿನದು. ಈ ವ್ಯಾಖ್ಯಾನದ ಪ್ರಕಾರ ಆಕ್ಚುಲಿ ಈ ಶಕ್ತಿಯ ಹಿಂದೆ ಎರಡು ಮುಖ್ಯವಾದ ಕಾರಣಗಳಿದ್ವು. ಮೊದಲನೇದು ಅವರ ಸಂದೇಶ.
ಸಂದೇಶ ಅಂದ್ರೆ ಅವ್ರೇನ್ ಹೇಳಿದ್ರು ಅನ್ನೋದ್ರಲ್ಲ.
ಹೌದು, ಏನ್ ಹೇಳಿದ್ರು ಮತ್ತೆ ಎಷ್ಟು ಫೋಕಸ್ಡ್ ಆಗಿ ಹೇಳಿದ್ರು ಅನ್ನೋದು. ಅವರ ಸಂದೇಶದಲ್ಲಿ ಒಂದು ರೀತಿಯ ಏಕಾಗ್ರತೆ ಇತ್ತು.
ಓಕೆ, ಅಂದ್ರೆ ಯಾವುದರ ಮೇಲೆ ಫೋಕಸ್ ಇತ್ತು, ಅಥವಾ ಈ ವ್ಯಾಖ್ಯಾನ ಹೇಳೋ ಪ್ರಕಾರ ಯಾವುದರ ಮೇಲೆ ಫೋಕಸ್ ಇರಲಿಲ್ಲ?
ಹಾ, ಅದು ಮುಖ್ಯ.
ಈ ವ್ಯಾಖ್ಯಾನ ಒತ್ತಿ ಹೇಳೋದು ಏನಂದ್ರೆ, ಅಪೋಸ್ತಲರು ಮಾತಾಡಿದ್ದೆಲ್ಲ ಪೂರ್ತಿಯಾಗಿ ಯೇಸುವಿನ ಪುನರುತ್ಥಾನದ ಬಗ್ಗೆ.
ಬರೀ ಪುನರುತ್ಥಾನನ?
ಹೌದು, ಮತ್ತೆ ಅದರ ಪರಿಣಾಮಗಳ ಬಗ್ಗೆ. ಆಗಿನ ಕಾಲದ ಅಂದ್ರೆ ರಾಜಕೀಯ ಸ್ಥಿತಿ, ಸಮಾಜದಲ್ಲಿರೋ ಸಮಸ್ಯೆಗಳು ಅಥವಾ ಬೇರೆ ಬೇರೆ ಫಿಲಾಸಫಿಗಳು, ಇವುಗಳ ಬಗ್ಗೆ ಅವರು ತಮ್ಮ ಸಂದೇಶದಲ್ಲಿ ಅಷ್ಟೊಂದು ಪ್ರಾಮುಖ್ಯತೆ ಕೊಡಲಿಲ್ಲ ಅಂತ.
ಓ, ಇದು ಸ್ವಲ್ಪ ಆಶ್ಚರ್ಯ ಅನ್ಸುತ್ತೆ. ಅಂದ್ರೆ ಅವರ ಕಾಲದಲ್ಲೂ ಸಮಸ್ಯೆಗಳಿತ್ತಲ್ವಾ? ಅದನ್ನೆಲ್ಲ ಅವರು ಕಡೆಗಣಿಸಿದ್ರಾ?
ಕಡೆಗಣಿಸಿದ್ರು ಅಂತಲ್ಲ, ಬಹುಶಃ ಅವರ ದೃಷ್ಟಿಯಲ್ಲಿ ಈ ಪುನರುತ್ಥಾನದ ಸಂದೇಶ ಇದೆಯಲ್ಲ, ಅದು ಬೇರೆ ಎಲ್ಲಾ ಸಮಸ್ಯೆಗಳಿಗಿಂತ ಹೆಚ್ಚು ಮೂಲಭೂತವಾದದ್ದು, ಹೆಚ್ಚು ಪರಿವರ್ತನೆ ತರುವಂಥದ್ದು ಅಂತ ಅವರು ನಂಬಿದ್ರು ಅನ್ಸುತ್ತೆ.
ಸರಿ ಸರಿ.
ಅದಕ್ಕೆ ವ್ಯಾಖ್ಯಾನದಲ್ಲಿ ಅದು ಮತ್ತು ಅದು ಮಾತ್ರ ಅಪೋಸ್ಥೋಲಿಕ ವಿಷಯವನ್ನು ರೂಪಿಸಿತು ಅಂತ ಸ್ಪಷ್ಟವಾಗಿ ಹೇಳಿದೆ. ಈ ಒಂದು ಫೋಕಸ್ ಅದೇ ಮಾರಾಟಿಗೆ ಒಂದು ತೀಕ್ಷ್ಣತೆ, ಒಂದು ಶಕ್ತಿ ಕೊಟ್ಟಿದ್ದು.
ಹೌದು,
ಬೇರೆ ಕಡೆ ಗಮನ ಹೋದ್ರೆ ಆ ಪವರ್ ಕಡಿಮೆ ಆಗುತ್ತೆ ಅಲ್ವಾ?
ನಿಜ. ಆ ಮುಖ್ಯ ಸಂದೇಶದ ಪ್ರಭಾವ ಕಮ್ಮಿ ಆಗ್ಬೋದು. ಸರಿ, ಇದು ಮೊದಲನೇ ಅಂಶ ಆಯಿತು. ಆಮೇಲೆ
ಎರಡನೇ ಅಂಶ ಬಹುಶಃ ಇದಕ್ಕಿಂತಲೂ ಹೆಚ್ಚು ಪ್ರಭಾವಶಾಲಿಯಾದದ್ದು, ಅದು ಅವರ ಜೀವನ.
ಅವರ ಜೀವನ?
ಹೌದು, ವ್ಯಾಖ್ಯಾನ ಹೇಳತ್ತೆ, ಕೇವಲ ತಮ್ಮ ಮಾತುಗಳಿಂದ, ತರ್ಕದಿಂದ ಮಾತ್ರವಲ್ಲ, ಅಪೋಸ್ತಲರು ತಮ್ಮ ಜೀವನದಿಂದಲೂ ಸಾಕ್ಷಿ ನೀಡಿದರು ಅಂತ.
ಓಕೆ, ಅಂದ್ರೆ ಸುಮ್ಮನೆ ಒಳ್ಳೆ ರೀತಿ ಬದುಕೋದಾ?
ಅದಕ್ಕಿಂತ ಹೆಚ್ಚು. ಇಲ್ಲಿ ಆ ಉಲ್ಲೇಖ ಬರತ್ತೆ ನೋಡಿ, ನೀವೇ ನಮ್ಮ ಪತ್ರಿಕೆ.
ಹಾ, ಎಲ್ಲಾ ಮನುಷ್ಯರಿಂದ ತಿಳಿಯಲ್ಪಟ್ಟದ್ದಾಗಿಯೂ ಓದಲ್ಪಟ್ಟದ್ದಾಗಿಯೂ ಇದ್ದೀರಿ ಅಂತ. ಇದರ ಅರ್ಥ ಏನು ಅಂತ ವಿವರಿಸ್ತಾ ವ್ಯಾಖ್ಯಾನ ಹೇಗೆ ಅವರ ಜೀವನ ಓದಲ್ಪಡ್ತಿತ್ತು.
ಅಂದ್ರೆ ಅವರ ದಿನನಿತ್ಯದ ನಡವಳಿಕೆ ಹೇಗಿತ್ತು, ಅವರು ಒಬ್ರಿಗೊಬ್ರು ಹೇಗೆ ನಡ್ಕೊಳ್ತಿದ್ರು, ಕಷ್ಟ ಬಂದಾಗ ಹೇಗೆ ಧೈರ್ಯವಾಗಿ ನಿಲ್ತಿದ್ರು, ಸತ್ಯಕ್ಕೆ ಎಷ್ಟು ಬದ್ಧರಾಗಿದ್ರು, ಇದೆಲ್ಲ ಅವ್ರು ಹೇಳ್ತಿದ್ದ ಮಾತಿಗೆ ಒಂದು ಜೀವಂತ ಸಾಕ್ಷಿಯಾಗಿತ್ತು.
ಓಕೆ.
ಅವರ ಮಾತಿಗೂ ಅವರ ನಡತೆಗೂ ವ್ಯತ್ಯಾಸ ಇರಲಿಲ್ಲ.
ಅಂದ್ರೆ ಅವರು ಏನ್ ಬೋಧಿಸ್ತಾ ಇದ್ರು ಅದನ್ನೇ ಅವರು ಜೀವಿಸ್ತಾ ಇದ್ರು.
ಎಕ್ಸಾಕ್ಟ್ಲಿ. ಈ ಒಂದು ಸ್ಥಿರತೆ, ಈ ಪ್ರಾಮಾಣಿಕತೆ ಇದೆಯಲ್ಲ, ಅದೇ ಅವರ ಸಾಕ್ಷ್ಯಕ್ಕೆ ಅಷ್ಟು ತೂಕ, ಅಷ್ಟು ಏನದು ನಂಬಿಕೆ ಬರುವಾಗೆ ಮಾಡಿದ್ದು.
ಅವರ ಜೀವನವೇ ಒಂದು ಸರ್ಟಿಫಿಕೇಟ್ ಮಾದರಿ ಇತ್ತು.
ಸರಿ, ಈಗ ಅರ್ಥ ಆಗ್ತಿದೆ. ಹಾಗಾದ್ರೆ ಈ ಎರಡನ್ನೂ ಒಟ್ಟಿಗೆ ಸೇರಿಸಿದ್ರೆ, ಅಂದ್ರೆ ಒಂದು ಕಡೆ ಆ ಪುನರುತ್ಥಾನದ ಮೇಲಿನ ಗಟ್ಟಿ ಫೋಕಸ್, ಇನ್ನೊಂದ್ ಕಡೆ ಆ ಸತ್ಯಕ್ಕೆ ತಕ್ಕ ಹಾಗೆ ಬಾಳಿದ ಜೀವನ, ಇವೆರಡರ ಕಾಂಬಿನೇಷನ್ನೇ ಆ ಮಹಾಶಕ್ತಿಯ ರಹಸ್ಯ ಅಂತ ಈ ವ್ಯಾಖ್ಯಾನ ಹೇಳ್ತಿರೋದು.
ಹೌದು, ನಿಖರವಾಗಿ ನೀವು ಹೇಳಿದ್ ಸರಿ. ಅದು ಬರೀ ಮಾತಿನ ಚಾತುರ್ಯ ಅಲ್ಲ ಅಥವಾ ಬುದ್ಧಿವಂತಿಕೆಯ ವಾದನೂ ಅಲ್ಲ. ಅದು ಸತ್ಯದ ಶಕ್ತಿ. ಅದು ಸಂದೇಶದಲ್ಲೂ ಕಾಣಿಸ್ತಿತ್ತು, ಜೀವನದಲ್ಲೂ ಕಾಣಿಸ್ತಿತ್ತು. ಒಂದಕ್ಕೊಂದು ಪೂರಕ. ಜೀವನ ಇಲ್ಲದ ಮಾತು ಪೊಳ್ಳು, ಮಾತಿಲ್ಲದ ಜೀವನ ಮೂಕ ಅಂತಾರಲ್ಲ ಹಾಗೆ.
ಹೌದು ಹೌದು, ಇವೆರಡೂ ಬೇಕು.
ಇವೆರಡರ ಸಂಗಮವೇ ಅಪೊಸ್ತಲರ ಸಾಕ್ಷ್ಯದ ವಿಶೇಷತೆ.
ಇದು ಇವತ್ತಿನ ಕಾಲಕ್ಕೂ ಅನ್ವಯಿಸತ್ತಾ? ವ್ಯಾಖ್ಯಾನ ಏನಾದ್ರೂ ಹೇಳುತ್ತೆ ಈ ಬಗ್ಗೆ? ಹೌದು, ಖಂಡಿತ ಹೇಳುತ್ತೆ. ವ್ಯಾಖ್ಯಾನ ಬಹಳ ಸ್ಪಷ್ಟವಾಗಿದೆ. ನಾವು ವಾಕ್ಯವನ್ನು ಬೋಧಿಸುವುದು ಒಳ್ಳೇದು, ಅದನ್ನು ನಾವು ಜೀವಿಸುವುದು ಇನ್ನೂ ಹೆಚ್ಚು ಮುಖ್ಯ ಅಂತ.
ಸರಿ,
ಅಂದ್ರೆ ಬರೀ ಸತ್ಯ ಗೊತ್ತಿದ್ದು ಅದನ್ನ ಹೇಳಿದ್ರೆ ಸಾಲ್ದು, ಅದನ್ನ ನಮ್ಮ ಜೀವನದಲ್ಲಿ ತೋರಿಸ್ಬೇಕು.
ಹೌದು, ಕ್ರಿಯೆಯಲ್ಲಿ ಕಾಣಿಸ್ಬೇಕು. ಆದರೆ ಇಲ್ಲಿ ಒಂದು ನುವಾನ್ಸ್ ಇದೆ ಅಲ್ವಾ? ಯಾವುದು ಹೆಚ್ಚು ಮುಖ್ಯ ಅಂತ ಹೇಳಿದ್ರೂ ಆದರ್ಶ ಸ್ಥಿತಿ ಬೇರೆನೇ ಇದೆ ಅಂತ ಹೇಳುತ್ತೆ.
ಕರೆಕ್ಟ್. ವ್ಯಾಖ್ಯಾನ ಮುಂದುವರೆದು ಹೇಳುತ್ತೆ, ಆದರೆ ಸತ್ಯವನ್ನು ಬೋಧಿಸುವುದು ಮತ್ತು ಜೀವಿಸುವುದು ಎರಡೂ ಆದರ್ಶ ವಿಷಯವಾಗಿದೆ. ಅಂದ್ರೆ ಬರೀ ಬೋಧನೆ ಅಥವಾ ಬರೀ ಜೀವನ ಅಲ್ಲ, ಎರಡನ್ನೂ ಒಟ್ಟಿಗೆ ಮಾಡೋದೇ ಬೆಸ್ಟ್, ಐಡಿಯಲ್ ಸ್ಟೇಟ್. ಇದು ಸುಮ್ನೆ ಥಿಯರಿ ಅಲ್ಲ, ಮೊದಲ ಕ್ರೈಸ್ತರ ಅನುಭವ ಹೀಗೆ ಇತ್ತು ಅಂತೂ ವ್ಯಾಖ್ಯಾನ ಸೂಚಿಸುತ್ತೆ.
ಹಾಗಾದ್ರೆ ಈ ಇವತ್ತಿನ ಚರ್ಚೆಯಿಂದ ಅವು ತಗೋಬಹುದಾದ ಮುಖ್ಯ ಪಾಠ ಅಂದ್ರೆ, ಆರಂಭದ ಕ್ರೈಸ್ತರ ಆ ಸಾಕ್ಷ್ಯದ ಶಕ್ತಿ ಬಂದಿದ್ದು ಒಂದು ಅವರ ಸಂದೇಶದ ಫೋಕಸ್ಸಿಂದ, ಅಂದ್ರೆ ಯೇಸುವಿನ ಪುನರುತ್ಥಾನದ ಮೇಲೆ.
ಹೇಳಿ. ಹೌದು.
ಮತ್ತೆ ಎರಡು, ಆ ಸಂದೇಶವನ್ನ ಹೇಳಿದವರ ಜೀವನದಿಂದ, ಅವರ ಪ್ರಾಮಾಣಿಕತೆ, ಅವರ ನಡತೆ. ಮಾತು ಎಷ್ಟು ಮುಖ್ಯವೋ ಜೀವನ ಅದಕ್ಕೆ ಜೀವ ಕೊಡುತ್ತೆ.
ಬಹಳ ಚೆನ್ನಾಗಿ ಸಾರಾಂಶ ಹೇಳಿದ್ರಿ. ಇಲ್ಲಿ ಕೊನೆಯದಾಗಿ ಒಂದು ಯೋಚನೆ ಮಾಡೋ ವಿಷಯ ಇದೆ.
ಹೇಳಿ.
ಈ ಸತ್ಯವನ್ನು ಜೀವಿಸುವುದು ಅಂತೀವಲ್ಲ, ಅದು ಸ್ವಲ್ಪ ಅಬ್ಸ್ಟ್ರಾಕ್ಟ್ ಆಗಿ ಕೇಳಿಸಬಹುದು.
ಹೌದು.
ಹಾಗಾಗಿ ಕೇಳುಗರು ಯೋಚನೆ ಮಾಡಬಹುದು, ಇವತ್ತಿನ ನಮ್ಮ ಈ ಕಾಂಪ್ಲೆಕ್ಸ್ ಜಗತ್ತಿನಲ್ಲಿ ಸತ್ಯವನ್ನ ಬೋಧಿಸೋದ್ರ ಜೊತೆಗೆ ಅದನ್ನ ಜೀವಿಸೋದು ಅಂದ್ರೆ ನಮ್ಮ ದಿನನಿತ್ಯದ ಬದುಕಲ್ಲಿ ಅದು ಯಾವ ರೀತಿ ಕಾಣಿಸ್ಕೊಳ್ಬೇಕು, ಯಾವ ನಿರ್ದಿಷ್ಟ ಕೆಲಸಗಳಲ್ಲಿ, ಯಾವ ನಡವಳಿಕೆಗಳಲ್ಲಿ?
ಒಳ್ಳೆ ಪ್ರಶ್ನೆ. ಅದು ಬಹುಶಃ ಪ್ರತಿಯೊಬ್ಬರೂ ತಮ್ಮಷ್ಟಕ್ಕೆ ತಾವೇ ಯೋಚಿಸಿ ಕಂಡುಕೊಳ್ಬೇಕಾದ ವಿಷಯ.
ಹೌದು, ಅದನ್ನೇ ಯೋಚನೆಗೆ ಬಿಡೋಣ.